ಯು ನೆವರ್ ಸಿ ಹಾಮ್ ನೀವು ಮತ್ತೆ ಕೇಡನ್ನು ನೋಡುವುದಿಲ್ಲ ದ ಕಿಂಗ್ ಇಸ್ ರಾಜನು ನಿಮ್ಮ ಬಳಿಗೆ ಬರುತ್ತಿದ್ದಾನೆ ತಂದೆಯೇ ನಿನ್ನ ಮಕ್ಕಳನ್ನು ಸಂಧಿಸು ವಾಟ್ ದೆಮ್ ದೆಮ್ ಅರೌಂಡ್ ಯಾವ ದುಷ್ಟಶಕ್ತಿ ಅವರ ಸುತ್ತಲೂ ಅವರ ಮೇಲಿದ್ದರೂ ನಿನ್ನ ಬಲದಿಂದ ಪವಿತ್ರಾತ್ಮನೆ ಎಲ್ಲವನ್ನು ತೆಗೆದು ಹಾಕು Let the blood levels be normal in Jesus' name. Let them live in Jesus' name. Protect them as a family. And let there be no sickness in this family anymore. Let them live. Let the children live.

ಪ್ರಾಣ ರಕ್ಷಿಸಲ್ಪಡಲಿ ನೋ ಈವಿಲ್ ಈ ವಿಲ್ ಪರ್ಸನ್ ಡೆವಲ್ ನೋ ಹ್ ಶುಡ್ ಎವರ್ ಟಚ್ ಜೀಸಸ್ ಯಾವ ದುಷ್ಟ ಶಕ್ತಿ ದುಷ್ಟ ವ್ಯಕ್ತಿ ಯಾವ ಅಪಘಾತ ಯಾವುದನ್ನು ಯಾವದನ್ನು ಮುಟ್ಟಬಾರದು ನೋ ಆಕ್ಸಿಡೆಂಟ್ ಶುಡ್ ಟಚ್ ಯಾವ ಅಪಘಾತ ಅವರನ್ನು ಮುಟ್ಟದಿರಲಿ ಪ್ರೊಟೆಕ್ ಅವರನ್ನು ಕಾಪಾಡು ನೋ ಡಿಸೆಪ್ಷನ್ ದ ಡೆವಲ್ ಶುಡ್ ಟಚ್ ಯಾವ ಸೈತಾನನ ಅವರನ್ನು ಮುಟ್ಟದಿರಲಿ ಸೋಲ್ ಫ್ಯಾಮಿಲಿ ಬಿ ಅಂಡರ್ ಡಿವೈನ್ ಪ್ರೊಟೆಕ್ಷನ್ ಅವರ ಆತ್ಮ ಅವರ ಕುಟುಂಬ ದೇವರ ಸುರಕ್ಷತೆಯಲ್ಲಿ ಸನ್ಮಾನಿಸು ಕರ್ತನೆ ಫೈನಾನ್ಸಸ್ ಬಿ ಪ್ರೊಟೆಕ್ಟ್ ಅವರ ಆರ್ಥಿಕತೆ ಕಾಪಾಡಲ್ಪಡಲಿ ಜಾಬ್ಸ್ ಬಿ ಪ್ರೊಟೆಕ್ಟ್ ಉದ್ಯೋಗಗಳು ಕಾಪಾಡಲ್ಪಡಲಿ ಪಡಲಿ ಬಿಸಿನೆಸ್ ಬಿ ಪ್ರೊಟೆಕ್ಟ್ ವ್ಯಾಪಾರಗಳು ಕಾಪಾಡಲ್ಪಡಲಿ ಹೌಸಸ್ ಬಿ ಪ್ರೊಟೆಕ್ಟ್ ಮನೆಗಳು ಕಾಪಾಡಲ್ಪಡಲಿ ಪಡಲಿ ಅಂಡ್ ಕಲ್ಟಿವೇಶನ್ ಬಿ ಪ್ರೊಟೆಕ್ಟ್ ಅವರ ಭೂಮಿ ಮತ್ತು ವ್ಯವಸಾಯ ಸುರಕ್ಷಿತವಾಗಿರಲಿ ಥ್ಯಾಂಕ್ ಯು ಫಾರ್ ಡೂಯಿಂಗ್ ಇಟ್ ಲಾರ್ಡ್ ಅದನ್ನು ಮಾಡುವುದಕ್ಕಾಗಿ ವಂದನೆ ದಿ ಅಂಡ್ ದ ಮಿನಿಸ್ಟ್ರಿ ಬಿ ಪ್ರೊಟೆಕ್ಟೆಡ್ ಅಭಿಷೇಕ ಮತ್ತು ಸೇವೆ ಕಾಪಾಡಲ್ಪಡಲಿ ಥ್ಯಾಂಕ್ ಯು ಫಾರ್ ಆಶೀರ್ವಾದಕ್ಕಾಗಿ ವಂದನೆ ಸ್ನೇಹಿ ಯಶುವಿನ ನಾಮದಲ್ಲಿ ಅಮೇನ್ ಅಮೇನ್